ಧರ್ಮಸ್ಥಳ ಮಂಜುನಾಥನ ಸನ್ನಿಧಿಯಲ್ಲಿ rocking star ಕುಟುಂಬ ಸಮೇತ ಪೂಜೆ, ಅಲ್ಲೇ ಊಟ. ಟಾಕ್ಸಿಕ್ ಶೂಟಿಂಗಿಗೂ ಮೊದಲು ದೇವರಿಗೆ ಹರಕೆ. ನನ್ನ ಗಂಡ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಅದು ಕೊಲೆ, ಸಿಸಿಬಿ ಇನ್ಸ್ಪೆಕ್ಟರ್ ಪತ್ನಿ ಗಂಭೀರ ಆರೋಪ. ಪ್ರಧಾನಿಗೆ ಪತ್ರ ಬರಿತಾರಂತೆ ಮಾಜಿ ಶಾಸಕ ನೇಲಾ ನರೇಂದ್ರ ಬಾಬು. ಕೊಚ್ಚಿ ಹೋದ ಊರುಗಳತ್ತ ಜನರ ಆಗಮನ, ಅವಶೇಷಗಳ ನಡುವೆ ಮಕ್ಕಳ ನೆನಪು. ವಯನಾಡಲ್ಲಿ 8ನೇ ದಿನವೂ ಮುಂದುವರಿದ ಶವಗಳ ಹುಡುಕಾಟ. ಬಾಂಗ್ಲಾದೇಶದಲ್ಲಿ ಅರಾಜಕತೆ, ರಾಜ್ಯಸಭೆಗೆ ವಿದೇಶಾಂಗ ಸಚಿವರಿಂದ ಮಾಹಿತಿ ಹಂಚಿಕೆ, ಪರಿಸ್ಥಿತಿ ಇನ್ನೂ ಸ್ಪಷ್ಟವಾಗಿಲ್ಲ ಅಂದ ಜೈಶಂಕರ್. ಗಾಳಿಯಲ್ಲಿ ಗುಂಡು ಹಾರಿಸಬೇಡಿ, ದಾಖಲೆ ಸಮೇತ ತನಿಖೆ ಮಾಡಿಸಿ, ಡಿಕೆಶಿಗೆ ನಿಖಿಲ್ ಸವಾಲ್. ಜನಾಂದೋಲನದಲ್ಲಿ ಎಚ್ಡಿಕೆ ಮೇಲೆ ಡಿಕೆ ವ್ಯಂಗ್ಯ.